ಏನ ಗಿಚ್ಚ ಕುಣಿತಾನೋ ಯಪ್ಪ ತಕತೈ, ಹುಡುಗಿ ಅಂದ ಬರ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ ಒಂಟಂಗ ರೈ ರೈ ಸೈ ಸೈ ಒಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾನೋ ಯಪ್ಪ ತಕತೈ, ಹುಡುಗಿ ಅಂದ ಬರ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ ಒಂಟಂಗ ರೈ. ಏ ಯಾಳೆನ ಬೆವರ್ಸಿ ಬಿಕನಾಸಿ ಹೋಗದ್ ಹೊಗ್ಗಿ ಉಣ್ಲಿ, ನಿನಗೆ ಬರಬಾರ್ದು ಬಂದು ಹೋಗ್ಲಿ, ನಿನ್ನ ಉಡ್ದಾರ್ದಾಗ ಉಪ್ಪು ಕಟ್ಲಿ, ನಿನ್ನ ಹೋಗದ್ ಹುಗ್ಗಿ ಉಣ್ಲಿ. ಏಯ್ ಹುಡುಗ್ಯಾರ ಬರೋದು ನೋಡಿ ಬೇಕ್ ಬೇಕ್ಲ ಹಾಯ್ತಾರೆ, ಕಣ್ಣಿನ ಕಾಣ್ತಾವಿಲ್ಲ ನೀನು.
ಮೇಡಮ್ ಅವ್ರ, ನನ್ನ ಕಣ್ಣು ಕಂಡಿದ್ರೆ ನಾನು ಯಾಕೆ ನಿಮ್ಗೆ ಹಾಯ್ತಾ ಇದ್ದೆ?
ನಿಜವಾಗ್ಲೂ ಕಣ್ಣು ಕಾಣಲ್ಲ ನಿಮ್ಮ.
ಜಗತ್ನಾಗ ಕೆಟ್ಟ ಕೊಡಂದ್ರೆ ನಾವು ಒಬ್ಬರಿ ಮೇಡಮ್. ನಿಮ್ಮ ಮಾಡಿ ನಿಮ್ಮ ಅಪ್ಪ ನಾಣೆ, ನಿಮ್ಮ ಅವ್ವ ನಾಣೆ, ಇಡೀ ನಿಮ್ಮ ಖಾನ್ದಾನ್ ನಾಣಿ ಮಾಡಿ ಹೇಳ್ತೀನಿ ರೀ.
ಏ ಏ ಏ ಬೇವರ್ಸಿ, ಅಲ್ಲ ನಿನ್ನ ಕಣ್ಣು ಹೋದ್ರ ನಮ್ಮಂತ ಮನ್ಗೆ ಯಾಕೆ ಕಣ್ಣು ಮಾಡಕತ್ತಿ?
ಹಾಂ, ಒಬ್ರು ಬದುಕಬೇಕಾದ್ರೆ ಇನ್ನೊಬ್ರು ಸಾಯ್ಬೇಕಲ್ರಿ ಮೇಡಮ್. ಅಂದಂಗೆ ಮೇಡಮ್ ಅವ್ರೆ, ನೀವು ಇದವ್ರವ್ರನ್ರಿ?
ಹಾ, ನಾ ಇದ್ದೆ ಊರಕ್ಕೆ.
ಚಲೋ ಆತು ಬಿಡ್ರಿ, ನಮಗೂ ನೀವೇ ಬೇಕಾಗಿತ್ತು.
ಯಾ ಎದಕ್ಕೆ?
ಈ ಊರಾಗ ಬಸ್ ಸ್ಟ್ಯಾಂಡಕ್ಕೆ ಸಿಗವಲ್ತ್ರೆ ನನಗೆ, ಅದಕ್ಕೆ ಬಸ್ ಸ್ಟ್ಯಾಂಡ್ ಎಲ್ಲಿ ಹೋಗ್ಬೇಕನ್ನೋ ಸ್ವಲ್ಪ ಹೇಳಿಬಿಟ್ರೆ ಹೋಗ್ಬಿಡ್ತಿದ್ದೆ.
ಬಸ್ ಸ್ಟ್ಯಾಂಡ ಇಲ್ಲಿಂದ ಸ್ವಲ್ಪ ದೂರ ಆಗ್ಬೋದು.
ಅಯ್ಯಪ್ಪ ಶಿವನೇ ಪರಮಾತ್ಮ.
ಇಲ್ಲೇ ಹತ್ರದಾಗ ರೈಲ್ವೆ ಸ್ಟೇಷನ್ ಐತಿ.
ಹಾಂ ಹಾಂ,
ರೈಲ್ವೆಗೆ ಆದ್ರಂತೂ ಸಮೀಪ ಆಗತ್ತ, ಆದ್ರ ದೂರ ಆಗತ್ತ.
ಏ ಬ್ಯಾಡ್ರಿ ಅವ, ರೈಲ್ವೆ ಸುದ್ದಿನ ಎತ್ತಕ್ಕೆ ಹೋಗ್ಬೇಡ್ರಿ ನನ್ನ ಜೀವನ.
ಯಾಕ್ರಿ, ಏನಾಯ್ತು?
ಅಂಥ ಪವಾಡ ನಡೆದು ಹೋಗ್ಬಿಟ್ಟತ್ರಿ ನನ್ನ ಜೀವನದಾಗ.
ಯಾಕೆ ಏನಾಯ್ತು?
ಅದೇನಾಗ್ಬಿಡ್ತಂದ್ರೆ ಒಂದ್ಸಲ ಹುಬ್ಳಿಗೆ ಹೋಗ್ಬೇಕಂತ ತಿಳ್ಕೊಂಡು ರೈಲ್ವೆ ಸ್ಟೇಷನ್ದಾಗ ಹೋಗಿ ನಿಂತಿದ್ದೆ. TC ಸಾಹೇಬ್ರನ್ನ ಕೇಳಿದೆ.
ಹ್ಮ್
TC ಸಾಹೇಬ್ರನ್ನ ಅರ್ಜೆಂಟಾಗಿ ಹುಬ್ಳಿಗೆ ಹೋಗ್ಬೇಕ್ರಿ, ಮತ್ತೆ ಹೆಂಗೆ ಹೋಗ್ಬೇಕು, ಮತ್ತೆ ಟ್ರೈನ್ ಯಾವಾಗ ಬರುತ್ತೆ ಅಂತ ಕೇಳಿದೆ.
ಆ
ಏ ಯಾಕೆ ವಿಚಾರ ಮಾಡ್ತೀರಿ, ಇಲ್ಲಿಂದ ತೊಡ್ರಿ ಟ್ರೈನ್ ಹತ್ಬಿಡ್ರಿ ನೀವು ಅಂತಂದ್ರೆ ಅವರು.
ಆ
ಗೋಳ್ಗುಮ್ಮಟ ಎಕ್ಸ್ಪ್ರೆಸ್ ಅಂದ್ರು ಪಟ್ನ ಹತ್ತಿ ಕುಂತ್ಬಿಟ್ಟೆ. ಬೋಗಿನೂ ಖಾಲಿ ಐತ್ರಿ. ನಾ ಹೋಗಿ ಸೀಟ್ ಹಿಡ್ಕೊಂಡು ಕುಂತೆ.
ಆ
ಆವಾಗ 3 ಮಂದಿ ಉಡಾಳ್ ಹುಡುಗರು ಬಂದ್ರಿ ಗಾಡಿ.
ಏನ್ ಮಾಡಿದ್ರು?
ಹೋಗಿ ಒಂದು ಕುಂತಾರ, ವಟ ವಟ ಬಿಟ್ಟಿ ಬಿಟ್ಟಿ ಹಚ್ಚಿದ್ರು ಅವರು.
ಆ
ಆಮೇಲೆ ಒಬ್ಬ ಅದ್ರಾಗ ಶಾಣೆ ಇದ್ರಿ ಭಾಳ. ಅಲ್ರಿ ಟ್ರೈನಿನ ಚೈನ್ ಜಗ್ಗಿರಿ ಏನಾಗತ್ಲಿ ತಮ್ಮ ಅಂತ ಒಬ್ಬ ಕೇಳಿದ. ಇನ್ನೊಬ್ಬ ಬಂದು ಹಂಗೆ ಹಂಗೆ ಜಗ್ಗಾಕ ಬರಂಗಿಲ್ಲಪ್ಪ, ಅದ ಏನ್ರ ಸೀರಿಯಸ್ ಮ್ಯಾಟ್ರ್ ಇದ್ರೆ, ಏನಾರ ಅರ್ಜೆಂಟ್ ಇದ್ರೆ ಜಗ್ಬೇಕಾಗತ್ತಿ, ಟ್ರೈನ್ ನಿಂದಿರ್ತೈತಿ, ಅವ್ರು ಸಾಲ್ವ್ ಮಾಡಿದ್ಮೇಲೆ ಮತ್ತೆ ಟ್ರೈನ್ ಬಿಡ್ತಾರೆ ಅವರು ಅಂತಂದ್ರು.
ಕೇಳಿದ. ಆ
ಅಕಸ್ಮಿಕವಾಗಿ ನಾವು ಹಂಗೆ ಜಗ್ಗಿದ್ರ ಅಂತಂದ. ದಂಡ ಗಿಂಡ ಕೊಡ್ಬೇಕಾಕತಿ, ಯಾಕಪ್ಪ ಅದು ಯಾಕೆ ಸುಮ್ಮನೆ ಅಂತಂದ್ರು.
ಹ್ಮ್
ಆಯ್ತು ಬಿಡಂತಂದು 8-10 ಕಿಲೋಮೀಟ್ರ್ ಹೋಗಿತ್ರಿ.
ಆ
ಓಡಾಡ ಹುಡುಗ್ರು ಕೇಳ್ತೀರ ನೀವು ಮೊದಲು, ಏ ಎಟ್ಟ ತ್ರಾಸಾರ ಜಗ್ಗಿ ತಿಂತಿಲ್ಲ ಚೇನ್ ಜಗ್ಗುದ ಅಂದ್ರೆ ಅವರು.
ಏನಾಯ್ತು? ಒಬ್ಬಾ.
ಲೇ ಮತ್ತು 1000 ರೂಪಾಯಿ ದಂಡ ಕೊಡ್ಬೇಕಲೇ, ರೊಕ್ಕ ಯಾವ ಕಡೆ ಅದಾವು ಅಂತ ಕೇಳಿದ್ರು ಅವರು.
ಹ್ಮ್
ಏ ವಿಚಾರ ಮಾಡಕ್ಕೆ ಹೋಗ್ಬೇಡಿ, ನನ್ನ ಕಡೆ ಒಂದು 400 ರೂಪಾಯಿ ಐತಿ, ನಿನ್ನ ಕಡೆ ಎಷ್ಟೈತಿ ಅಂದವ. ಒಬ್ಬನ ಕಡೆ 300, ಇನ್ನೊಬ್ಬನ ಕಡೆ 300, 1000 ರೂಪಾಯಿ ಐತಿ ನೋಡು. ಹಂಗೇನಾರ ಬಂತಂದ್ರೆ ಈ ಕುಡ್ಡಪ್ಪ ಕೂತಲ್ಲೇ ಒಂದು ತೋರಿಸ್ಬಿಡು, ಹೋಗೋತ್ ಹೋಗಲಕ್ಕವ ಅಂದ್ರೆ ನನಗೆ.
ಯವ್ವಾ.
ಹಂಗೆ ಹಿಂಗೆ ಹಂಗೆ ಹಂಗೆ ಮಾತಾಡ್ಕೋತ ಮಾತಾಡ್ಕೋತ ಹೋಗಿ ಟ್ರೈನ್ ಚೇನ್ ಜಗ್ಗೆ ಬಿಟ್ರಿ, ಟ್ರೈನ್ ನಿಂತ ಬಿಡ್ತು. TC ಸಾಹೇಬ್ರು ಪೊಲೀಸರು ಕರ್ಕೊಂಡು ಬಂದ ಬಿಟ್ರು.
ಆ
ಪೊಲೀಸರು ಇಷ್ಟು ಮರ್ಯಾದೆ ಕೊಟ್ರು ನನಗೆ.
ಯಾಕ್ರಿ?
ಹೇ ಯಾವ ಯಾವ ಬೋಸಡಿ ಮಗ ಚೈನ್ ಜಗ್ಗಿದವ ಅಂದ್ರು.
ಯವ್ವಾ,
ಏ ಇದು ಫಸ್ಟ್ನೇ ಸ್ಟೆಪ್ ರೀ ಅವ್ರದ್ದು.
ಮತ್ತ ಆಮ್ಯಾಗ ಮುಂದೇನಾಯ್ತು?
ಆಮೇಲೆ ಬಂದು ಕೇಳ್ರಿ, ನಾ ಅಲ್ಲ ನಾ ಅಲ್ಲ ಸಾಹೇಬ್ರ ಅನ್ನಕತ್ರ ಅವರು.
ಹಾ
ಆಮೇಲೆ ಅವರೆಲ್ಲ ಅಂದರು, ಅಲ್ಲಿ ಕೂತ ನೋಡ್ರಿ ಕುಡ್ಡ ಪಾವು ಜಗ್ಗೆ ನೋಡ್ರಿ ಅಂತಂದ್ರು.
ಹಾ
ಅವ್ರು ಪೊಲೀಸರು ಬಂದು ನನಗೆ ಕೇಳಿದ, ಹೌದು ಕುಡ್ಡ ನೀ ಜಗ್ಗೆನೋ ಅಂತಂದ್ರು.
ಹಾ, ನೀ ಏನಂದಿ?
ಹ್ಞೂ ರೀ ಸಾಹೇಬ್ರ, ನಾನಾ ಚೈನ್ ಜಗ್ಗಿನೇ ಅಂದೆ.
ಅಯ್ಯೋ, ಅಂತೂ
ಹೌದ್ರಿ ಅಲ್ರಿ, ನಂಗೆ ಅನ್ಸೋ ಮಟ್ಟಿಗೆ ಅವಾಗ ಏನ್ರ ನಾವು ಒಪ್ಕೊಲಿಕ್ಕೆ ಹೊರಗೆ ಬರೋದು ಭಾಳ ಕಷ್ಟ ಆಗಿತ್ತು ನಾನು.
ಏ ಭಾರಿ ಭಾರಿ.
ಹಾಂ, ಅದ್ರ ಸಂಬಂಧ ಏ ಯಾಕೆ ಜಗಕ್ಕೆ ಹೋಗಿದ್ದು ಅಂತ ಕೇಳಿದ್ರು ಅವರು.
ಹಾ
ಇಲ್ರಿ, ನಾ ಅರ್ಜೆಂಟಾಗಿ ಹುಬ್ಳಿಗೆ ಹೋಗ್ಬೇಕಾಗೈತಿ, ನಮ್ಮ ಅವ್ನ KMC ಒಳಗೆ ಹಾಕ್ಯಾರ, ಅದಕ್ಕೆ ನನ್ನ ಕಡೆ 1 ರೂಪಾಯಿ ರೊಕ್ಕಿದ್ದಿಲ್ಲ.
ಹಾ ಹಾ
ದೋಸ್ತರ ಕಡೆ ಅವ್ರ ಕಡೆ ಇವ್ರ ಕಡೆ 50 100 ರೂಪಾಯಿ ಇಸ್ಕೊಂಡು 1000 ರೂಪಾಯಿ ಸುದ್ದ ಮಾಡ್ಕೊಂಡು ತೊಗೊಂಡಿದ್ದೆ. ಈ ಮೂರು ಹುಡುಗರು ಹೊಡೆದ ಆ 1000 ರೂಪಾಯಿ ಕಸ್ಕೊಂಡ್ರಿ ಸಾಹೇಬ್ರ ಅಂತಂದೆ.
ಅಯ್ಯೋ. ಹಾ
ಅವ್ರು ನಾ ಇಲ್ರಿ ಸಾಹೇಬ್ರ, ನಾ ಇಲ್ರಿ ಸಾಹೇಬ್ರ ಅಂತಂದ್ರು ಅವರು.
ಹ್ಞೂ, ನೀ ಏನಂದಿ?
ಕೂಡ್ ನನ್ನ ಮನುಷ್ಯ, ನಾ ಯಾಕೆ ಸುಳ್ಳು ಹೇಳ್ರಿಪ್ಪ, ಒಬ್ಬನ ಕಡೆ 400 ರೂಪಾಯಿ ಐತಿ, ಇನ್ನಿಬ್ಬರ ಕಡೆ 300 300 ರೂಪಾಯಿ ಐತಿ ನೋಡ್ರಿಪ್ಪ ಅಂತಂದೆ.
ಹಬ್ಬ. ಹಾ
ಹ್ಞೂ ಅಂತ ಚೆಕ್ ಮಾಡ್ರು, 1000 ರೂಪಾಯಿ ಸಿಕ್ತು. ನನ್ನ ಕಿಸದಾಗ ಇಟ್ಟರು, ಒಂದು ಕರ್ಕೊಂಡು ಹೋಗ್ಬಿಟ್ರು.
ವಾಪಸ್ ಅಲ್ಲೇ ಹೋಗ, ಭಾರಿ ಕಲೆಕ್ಷನ್ ಆಗತ್ತೆ ನಿನಗೆ ರೊಕ್ಕದ.
ಹಾಂ, ಈ ಸಲ ಹೋದ್ರೆ ನಾನು ಬಿಡಂಗಿಲ್ರಿ ಅವರು, ಓಡ್ಸಾಡ ಕಾಲಂಬರ್ಲಿ ಹೊಡೆದ ಬಿಡ್ತಾರ ನನ್ನ. ಅದಕ್ಕೆ ಬಸ್ ಸ್ಟ್ಯಾಂಡ್ ತೋರಿಸ್ಬಿಟ್ರೆ ಹೋಗ್ಬಿಡ್ತೀನಿ ಅಂತ.
ಬಸ್ ಸ್ಟ್ಯಾಂಡ್ ತೋರಿಸ್ಬೇಕಾ?
ಹ್ಞೂ ರೀ, ಈಗ ಅಲ್ಲೇ ಹೊಂಟೀನಿ ಗುರ್ತನ್ರಿ ನಾನು.
ಎದಕ್ಕೆ ಹೊಂಟ್ರಿ?
ಹುಬ್ಳಿಗೆ ಸಂಗೀತ ಪಾಠಶಾಲೆ ಹೇಳ್ಕೊಳಕ್ಕೆ ಹೊಂಟೀನಿ ರೀ. ಅದು ನಾ ಸಣ್ಣವಿದ್ದಾಗ ನಮ್ಮಪ್ಪ ನಾ ಏನು ಮಾಡಿಬಿಟ್ಟ, ಸಂಗೀತ ಕಲಿಸ್ಕೊಟ್ಟನ್ರಿ.
ಸಂಗೀತ. ಹಾ
2 ಕ್ಯಾಶು ಒಂದು ಪ್ಯಾಡ್ ತೊಗೊಂಡು ಊರು ತುಂಬ ಅಡ್ಡಾಡ್ತೇನೆ ರೀ.
ಹಾ
ಒಂದು ಅದಕ್ಕಾಗಿ ಕೃಷಿಯರ್ ತೊಗೊಂಡಿದ್ದೀನಿ ರೀ, ನನ್ನ ಕಣ್ಣು ಕಾಣಂಗಿಲ್ಲ ತಿಳ್ಕೊಂಡು ನಾ ಹೊಡ್ಯಾಕೆ ಬಿಟ್ಟೇನಿ ರೀ.
ಪಾಪ.
ಈಗ ಅದ್ರ ಸಂಬಂಧ ಸಂಗೀತ ಹೇಳ್ಕೊಡಕ್ಕೆ ಹೊಂಟೀನಿ ರೀ ಅಲ್ಲಿ.
ಸಂಗೀತಕ್ಕೆ ಅಲ್ಲಿ ಯಾಕೆ ಹೋಗ್ತೀರಿ?
ಹ್ಞೂ,
ಇಲ್ಲೇ ಸಂಗೀತ ಕಲ್ಸಿರ ಚಲೋ ಇತ್ತು.
ಹೇಳ್ರಿ ಮೇಡಮ್ ಅವ್ರು ನೀವು. ಅಲ್ಲ, ಹೇಳಿ ಕೇಳಿ ಕೂಡ್ ನನ್ನ ಮಗ ನಾನು. ಸಂಗೀತ ಪಾಠಶಾಲೆ ತೆಗಿಬೇಕಾದ್ರೆ ಏನಾರ ಮ್ಯಾಕ್ಸಿಮಮ್ 1,000 ರೂಪಾಯಿ ಮ್ಯಾಲೆ ಬೇಕಾಗತ್ತೆ. ಯಾರು ಕೊಡ್ತಾರೆ?
ಹಾಂ ಅಯ್ಯ, ನಾ ಕೊಡ್ತೀನಿ, ಯಾಕೆ ವಿಚಾರ ಮಾಡ್ತೀರಿ?
ಯಾರು ಯಾರು ನೀವು? ಹೇ ಏನ್ರಿ ನೀವು ಅಪ್ಪ, ಹೌದ್ರಾ?
ನಮ್ಮಪ್ಪ ಶ್ರೀಮಂತ್ರದಾನ. ಹಾ
ಏ ಅಪ್ಪ ಏನ್ರಿ ನೀವು? ಅಲ್ಲ, ಎಕ್ದಮ್ ಈ ನಮೂನಿ ಕರುಣೆ ತೋರಿಸ್ಬೇಕಾರೆ what is your open and close?
ಏ ಕುಡ್ರ ಮ್ಯಾಗ ಭಾಳ ಪ್ರೀತಿ ನಾವು.
ಏ ಬಿದ್ದು ಸಾಯ್ತ್ರ ಅಂದಂಗೆ ಆತು.
ಅತ್ತಿ ಭಾರಿ ಭಾರಿ ಬಿದ್ದು ಸಾಯ್ತೀವಿ, ಆದ್ರೆ ನಿಮ್ಮಂಥವ್ರು ಕಂಡ್ರೆ ಸಾಕ ತೀರಾ ಮುಳುಗೇ ಬಿಡ್ತೀವಿ.
ಹ್ಞೂ, ವಾ, ಹಿಂಗಾಸಿ ಬರ್ತೀರ ನೀವು ಅಂದಂಗೆ ಚಲೋ ಆತು ಬಿಡ್ರಿ.
ಹ್ಞೂ.
ಅದಕ್ಕೇನಂತಾರಲ್ಲ, ಆದ್ರೂ ನಿಮ್ದು ಭಾಳ ದೊಡ್ಡದತ್ ಬಿಡ್ರಿ.
ಏ ಏನ್ರಿ?
ಏ ಮನಸ್ಸು ರೀ, ಮನಸ್ಸು.
ಹ್ಞೂ ಹಿಂಗನ್ರಿ.
ಹೋಗಿ ಹೋಗಿ ಕುಡ್ಡಪ್ಪರ ಮೇಲೆ ಮನಸ್ಸು ಮಾಡ್ರಲ್ಲ ಮೇಲೆ ಅವರು.
ಯಾ ಯಾಕಂದ್ರೆ ಭಾಳ ದಿನದಿಂದ ಆಸೆ ಐತ್ರಿ ನನಗೂ ಒಂದು.
ಏನಂತ್ರಿ?
ನಾನು ಮದುವೆ ಆಗ್ಬೇಕಾದ್ರ, ನಾನು ಲವ್ ಮಾಡ್ಬೇಕಾದ್ರ ಕುಡ್ಡನ ಮದುವೆ ಆಗ್ಬೇಕು, ಕುಡ್ಡನ ಲವ್ ಮಾಡ್ಬೇಕು ಅಂತ.
ಮೊದಲು ಮದುವೆಯಾಗಿ ಆಮೇಲೆ ಲವ್ ಮಾಡ್ತೀರ ನೀವು?
ಹಾಂ, ಯಾಡ್ಯಾಡು ಇರ್ತಾವ ನಮ್ಮ ಕಡೆ.
ಓ, ಭಾಳ ಚಲೋ ಆತು ಬಿಡ್ರಿ. ಹೇಳ್ರಿ ನೀವು ಆ ಬೆಕ್ಕಿನ ಮುಗಿ ಬೆಣ್ಣೆ ವಾಸನೆ ತೋರಿಸ್ದಂಗೆ ಮಾಡ್ತೀರಲ್ಲ. ಅಲ್ಲ, ಹೇಳಿ ಕೇಳಿ ಕುಡ್ ನನ್ನ ಮಗ ನಾನು. ಬೆಳಿಗ್ಗೆ ಮಾಡೋ ಕೆಲಸ ಎಲ್ಲ ರಾತ್ರಿ ಮಾಡ್ತೀನಿ, ರಾತ್ರಿ ಮಾಡೋ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ತೀನಿ. ನನ್ನಂತನ ಕಟ್ಕೊಂಡು ನೀವು ಯಾವ ಬಾಳೆ ಸಾಕ್ತೀರಿ?
ಸರ್ ಒಂದು ಮಾತು ಹೇಳ್ತೀನಿ ಕೇಳ್ರಿ, ನನ್ನ ಮದುವೆ ಆಗಿ ನೋಡ್ರಿ ನೀವು, ನಂಗೆ ಗೊತ್ತೈತಲ್ಲ, ಹಗ್ಲಿ ಮಾಡೋ ಕೆಲಸ ಹಗ್ಲಿನ ಮಾಡಿಸ್ಕೋತನ, ರಾತ್ರಿ ಮಾಡೋ ಕೆಲಸ ರಾತ್ರಿನ ಮಾಡಿಸ್ಕೋತೀನಿ.
ಹ್ಞೂ, ಹೇಳೇ ಬಿಡ್ರಿ. ಹ್ಞೂ ರೀ. ಹ್ಞೂ ಯಪ್ಪ, ಕರೆನ್ರಪ್ಪ ನೀವು ಅಂತ ಸಿಕ್ಕಿದ್ದು ನನ್ನ ಪೂರ್ವ ಜನದ ಪುಣ್ಯ ಅಂದಂಗೆ. ಮೇಡಮ್ ಅವ್ರ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ ಮೇಡಮ್ ಅವ್ರ.
ಹಾಂ,
ನಂಗೆ ಅನ್ಸೋ ಮಟ್ಟಿಗೆ ನೋಡ್ರಿ, ನೀವು ವರದಕ್ಷಿಣೆ ಪ್ರದಕ್ಷಿಣೆ ಅಂತಂದು ಈ ರೊಕ್ಕ ಗಿಕ್ಕ ಏನೋ ಕೊಡಕ್ಕೆ ಹೋಗ್ಬೇಡ್ರಿ, ನಂಗೆ ಹೇಳ್ತ ಮತ್ತೆ.
ಯಾಕೆ ಏನಾಯ್ತ?
ಏ ನಾವು ಹೆಣ್ಮಕ್ಳು ರೊಕ್ಕ ತಿನ್ಬಾರ್ದಂತ್ರಿ, ಭಾಳ ಬದುಕಂಗಿಲ್ಲ ಅಂತವ್ರು. ಮತ್ತು ಈ ಸುರ್ಗಿ ಸಾಮಾನು ಅಂತಂದು ಇದು ಏನೋ ಕೊಡ್ತಾರಲ್ಲ, ಫ್ರಿಜ್ ಗಿಜ್ಜು ವಾಷಿಂಗ್ ಮೆಷಿನ್ ಅವು ಇವು ಪಲಂಗ ಗಾದಿ ಗಾದಿ ಗೀದಿ ಬ್ಯಾಡ್ರ, ನನಗೆ ಮೊದಲು ಹೇಳ್ತೀನಿ.
ಹಾಂ, ಗಾದ್ ಬೇಡ.
ಏ ಬ್ಯಾಡ್ರಿ, ಯಾಕಂದ್ರೆ ನೀವು ಒಂದು ನಮೂನಿ ಡಲ್ಲುಮ್ ಗಾದಿ ಇದ್ದಂಗೆ ಅದ್ರಿ, ಮತ್ತೆ ಯಾಕೆ ಗಾದಿ ಅಂತ.
ಏ ಇಲ್ಲ, ನಮ್ಮ ಅಪ್ಪನ ಕಡೆ ತರಿಸ್ತೀನಿ. ಯಾಕೆ ವಿಚಾರ ಮಾಡ್ರಿ, ಮೆತ್ತನ ಮೆತ್ತನ ಗಾದಿನ ತರಿಸ್ತೀನಿ.
ಗಾದಿ ಬ್ಯಾಡ್ರಿ, ನೀವ ಡಲ್ಲುಮ್ ಗಾದಿ ಇದ್ದಂಗೆ ಅದ್ರಿ, ಮತ್ತೆ ಯಾಕದು?
ಏ ಏ ಅಕ್ಕ ನನ್
ನನ್ನ ಮದುವೆ ಆಗ್ಬೇಕಾದ್ರೆ ನೀವು ಹಂಗೆ ಇರ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ಹೇಳಿದೆ ಅಟ್ಟ ನಾನು. ಯಪ್ಪ ಈಗ ಹ್ಞೂ ಬಿಟ್ರಿ ಸರ, 48 23 ಬಾರಿಸ್ಬಿಡ್ರಿ.
ಯಾ
ಎಬಸ್ ಎಬಸ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡಸರಕಿನ, ನನ್ನ ಜೋಡ ತಿಂಡಿಗೆ ಬಿದ್ದೇನ.
ಅರೆ ಗಿಚ್ಚಿ ಗಿಲಿಗಿಲಿ.
ಕೆಲ್ಸ.
ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಕ ಹಚ್ಚಿ ಮೈ ತೊಳೆದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಕ ಹಚ್ಚಿ ಮೈ ತೊಳೆದೇನ. ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡಸರಕಿನ, ಹುಡುಗೂರ್ನ ತಿಂಡಿಗೆ ಕೆಡದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಕ ಹಚ್ಚಿ ಮೈ ತೊಳೆದೇನ. ಹಾಸ್ಯರಾಣಿ ನೀನ ಮೆಚ್ಚಿಕೊಂಡಿ ನಿನ್ನ, ಮಾಡು ನಿನ್ನ ಮನಸದನ. ಕರಿ ನಿಮ್ಮೌನ ತಡಯಕ ಇನ್ನ, ಕೇಳತೀನಿ ಕನ್ಯಾದಾನ. ಹಾಸ್ಯರಾಣಿ ನೀನ ಮೆಚ್ಚಿಕೊಂಡಿ ನಿನ್ನ, ಮಾಡು ನಿನ್ನ ಮನಸದಾನ. ಕರಿ ನಿಮ್ಮೌನ ತಡಯಕ ಇನ್ನ, ಕೇಳತೀನಿ ಕನ್ಯಾದಾನ. ಫೆಬ್ರವರಿ 14 ಎಲ್ಲಿದ್ರು ಬರಬೇಕಲ್ಲ ವರ್ಷ ಮಾಡಲಕ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಕ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಕ ಹಚ್ಚಿ ಮೈ ತೊಳೆದಿನ. ಹಾಲಗಲ್ಲ ಕೆಂಪ ಹೊಡಿಯತಾವ ಜಂಪ, ಸರ್ತಿ ಒಂದ ಇಂಚ ಇಂಚ. ನೀ ಸೀರೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ.
ಹಾಲಗಲ್ಲ ಕೆಂಪ ಹೊಡಿಯತಾವ ಜಂಪ, ಸರ್ತಿ ಬಂದ ಇಂಚ ಇಂಚ. ನೀ ಸೀರೋಳ ಪೀಸ, ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಹುಡುಗಡಿಕಿ, ನಾ ಬಾಳ ಮೂಗರ್ಕಿ, I love you ಹೇಳ ಸುಡಿ.
ಎಬಸ್ ಎಬಸ್.
ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಲ ಲಾಲ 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 ಲಲ ಲಾಲ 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 ಲಾಲ.
ರಪ್ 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 ಮಳೆ ಬಡ್ದು ನಿಂತಂಗೆ ಆತು ನೋಡ್ರಿ ಮೇಡಮ್. ಅಂದಂಗೆ ಮೇಡಮ್ ಅವ್ರ, ನೀವು ನನ್ನ ಮದುವೆ ಹಾಕಿರಿ ಅಂದ್ರಿ, ನಾಳೆ ನಿಮ್ಮ ಮನೆಗೆ ಬರ್ಬೇಕು, ನಿಮ್ಮ ಅಡ್ರೆಸ್ ಹೇಳಿಲ್ಲ ನನಗೆ.
ಅಡ್ರೆಸ್?
ಹ್ಞೂ ರೀ, ಹೆಂಗೆ ಬರ್ಬೇಕು ನಿಮ್ಮ ಮನೆಗೆ?
ಹಿಂಗೆ ಬರ್ರಿ.
ನಡ್ರಿ. ಹ್ಞೂ, ಹಿಂಗೆ ಬಂದು ಕಾಲ ಮರಲೆ ಹೊಡಿಸ್ಕೊಂಡು ಹೋಗಂದ್ರೆ
ಪೊಲೀಸ್ ಸ್ಟೇಷನ್ ಐತ್ರಿ ಅಲ್ಲಿ, ಅದ್ರ ಪಕ್ಕಕ್ಕ. ಹಂಗಲ್ರಿ ನಾ ಹೇಳುದು,
ಮತ್ತೆ ಈಗ ಅವ್ರು ಬಿಟ್ಟಾರಲ್ರಿ ಅವ್ರು, ಇನ್ನೂ ನಿಮ್ಮನ್ನು ಬಿಡ್ತಾರ, ನಾನು ಬಿಡಂಗಿಲ್ಲ ಅವರು. ಹೋಗೋ ಮೇಲೆ ತಗೋರಿ ಅಂತಂದು ಕಾಲ ಮರ ಬಿಡ್ತಾರೆ.
ಅಲ್ಲೊಂದು ದೊಡ್ಡ ಆಫೀಸ್ ಐತ್ರಿ, ಸಂಧ್ಯಾಗ್ರಿ ನಮ್ಮ ಮನಿ.
ಪೊಲೀಸ್ ಸ್ಟೇಷನ್ ಮಕ್ಕಳು ಐತ್ರಿ.
ಹಾ,
ಬ್ಯಾಡ್ರಿ ಮೇಡಮ್ ಅವ್ರು, ನಮಸ್ಕಾರ, ಬರ್ತೀನಿ ರೀ.
ಯಾಕ್ರಿ ಏನಾಯ್ತು?
ಪೊಲೀಸರು ಬೂಟು ಭಾಳ ಹೀಟ್ ಅಂತ್ರಿ, ಅದೇನೋ ಎಷ್ಟು ಉದ್ದ ಬಡಿಗೆ ಉಪ್ಪು ಖಾರ ಹಚ್ಚಿ ರೆಡಿನ ಇಟ್ಟಿರ್ತಾರೆ.
ಆ
ನಮ್ಮನ್ನ ಏನ್ರ ನೋಡಿದ್ರು ಚಾಲನ ಏರಿಸಬಾರ ಜಾಗದಾಗ ಏರಿಸಿದ್ರು ಅವ್ವಾ ಉರಿತದ.
ಅವ್ವಾ, ಎಲ್ಲಿ ಉರಿತದ?
ವಿಚಿತ್ರ ಹೆಣ್ಮಗಳಪ್ಪ, ಅಷ್ಟು ಸಂಪಾದಿತ ಒಟ್ಟಾಕಿ ಎಲ್ಲಿ ಏರಿಸ್ತಾರ ಅನ್ನೋ ಸಹಿತ ಗೊತ್ತಿಲ್ಲ ಆಕಿ. ಹಾಂ ಹಾಂ
ನಂಗೇನು ಗೊತ್ತಿಲ್ಲ.
ಹಾಂ ಬಿಡ್ರಿ ಸಾಕು, ನಾ ಎಲ್ಲ ಮದುವೆ ಆದ್ಮ್ಯಾಗ ಗೊತ್ತು ಮಾಡಿ ಕೊಡ್ತೀನಿ ತೋರಿ.
ತಡಿ,
ಯಾಕೆ ಏನು ಬಲ್ರಿ ಹಂಗಾರ? ಏನು ಯಾಕ್ರಿ?
ಏ ತಡ್ರಿ, ನಂದು ಕಳ್ದ ಬಿಟ್ಟೈತಿ.
ಅಯ್ಯಪ್ಪ, ನಿಮ್ದೇನು ಕಳ್ಕೊಂಡ್ರಿ? ಏನು ಮದುವೆ ಆಗಿಲ್ಲ ಬಿಟ್ಟಿಲ್ಲ
ಹಂಗಲ್ರಿ, ನನ್ನ ಕೈಯಾಗಿನ ಉಂಗ್ರನ ಕಳ್ದೈತಿ.
ಹಂಗೆ ಮತ್ತೆ ಹೆಂಗ್ರಿ? ಯಪ್ಪ, ಉಂಗ್ರಿ ಏನು ಬಂಗಾರ ಎತ್ತ ಬೆಳಿದೈತ್ರಿ ಅದು?
ಎಂತ ಹುತ್ರಿ, ನಮ್ಮ ಅಪ್ಪ ಮಾಡಿದ ಬಂಗಾರದೈತಿ.
ಹಾಂ, ಬಂಗಾರದ ಏನು ಬಂಗಾರದ್ರ್ಯಾ?
ಹ್ಞೂ, ಬಂಗಾರದೈತ್ರಿ, ಹುಡ್ಕಾಡತ್ತೀನಿ. ಹಾ, ಬಂಗಾರದು
ನನ್ನ ಮದುವೆ ಆಗೋ ಹುರುಪ್ನ್ಯಾಗ ಬಂಗಾರ ಉಂಗುರ ಕಳ್ಕೊಂಡ್ಬಿಟ್ರೆ ನೀವು. ಹುಡುಕ್ರಿ, ಸಿಗ್ತಿರ್ಬೇಕು. ಮೇಡಮ್ ಸಿಕ್ತ್ರಿ ಸಿಕ್ತ್ರಿ ಸಿಕ್ತ್ರಿ, ಇದ ನೋಡ್ರಿ.
ಸಿಕ್ತ್ಯಾ?
ಹೇಳ್ರಿ ನೀವು ನನ್ನ ಮದುವೆ ಆಗೋ ಹುರುಪ್ನ್ಯಾಗ ನೀವು ಬಂಗಾರ ಉಂಗುರ ತೊಂಬರ್ರಿ, ತೊಗೊಂಡ್ ಕೈ ತೊಂಬರ್ರಿ ತೊಂಬರ್ರಿ. ಯಾರು ಬಟ್ಟೆ ಹೋಗ
ಅಲ್ಲ, ಕಣ್ಣ ಕಾಣಂಗಿಲ್ಲ ಅಂತೀರಿ, ಮತ್ತೆ ಈ ಉಂಗ್ರಿ ಎಲ್ಲಿ ಬಿದ್ದೈತೆ ಅಂತ ನಿಮಗೆ ಹೆಂಗ್ ಗೊತ್ತಾಯ್ತು?
ಜಗತ್ನ್ಯಾಗ ಕೆಟ್ಟ ಅದು ಟಪ್ ಅಂತ ಬಿತ್ತರಲ್ಲ, ವಾಸನೆ ಬಿಡಿತು ನನಗದು.
ವಾಸನೆ ಬಡಿತೋ ಏನು ಹುಡುಗಿಯಾರು ವಾಸನಿನ ಬಡಿತೋ?
ಯಾಕೆ ಯಾಕೆ
ಹಾನಿ ಮಾಡು. ಈಗ ಶಕ್ತಿ ನಿನ್ನಲ್ಲಿಲ್ಲ, ಎತ್ತು ನಿನ್ನ ಗಾಂಡೀವ.
ತಕಳೆಯ.
ಅಪ್ಪ, ಮೊದಲ ಒಂದು 5 ನಿಮಿಷ ಮುಂಚೆ ಬರಬಾರ್ದ್ರೆ AC ಹಚ್ದಂಗೆ ಆತೋಣ ಹಂಗೆ. ಕೆಟ್ಟ ಸಿಕ್ಕಿ ಆಗಿದ್ರಿಪ್ಪ ನಾವು. ಸಾಕು ನಮ್ದು. ಏನಾತ್ರಿ?
ಅಲ್ಲ, ಈ ನಮೂನಿ ಕುಡ್ರ ವೇಷ ಹಾಕೊಂಡು ಹುಡುಗಿಯರಿಗೆ ಮೋಸ ಮಾಡ್ತೀಯ ನೀನು?
ಗಡ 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 ಗಡ.
ಏ
ಯಾವ್ಯಾವ ಎಲ್ಲಿದಿರೋ ನಿಮ್ಮವ್ರ?
ಎಲ್ಲಿ ಸಂಬಂಧ ಆಕೈತು ಏನು ಸುದ್ದಿ? ಅವ ಇತ್ತಿತ್ತಲಾಗಿ ಅಮಿತ್ ರುಸ್ನಾಗ ಕೂಡಿ ಅವಂಗಾಗ್ಬಿಟ್ಟ ನೋಡ್ರಿ ಅವ. ಈ ನಾ ಎಲ್ಲೇ ಇದ್ನಲ್ಲ ಮೇಡಮ್ ಅವ್ರ, ನೀವೇನ್ರಿ ನೀವು ಅಲ್ಲಿ ಅಂದ್ರೆ ಬಿಡ್ಬೇಕಷ್ಟ, ನಾವು ಬೇರೆ ಹುಡುಗಿಯರ ಎಲ್ಲ ಎಲ್ಲಿ ಹೊಡಿತೀವಿ?
ನೀ ಅಲ್ಲೇ ಇದ್ದೇಳ. ಹುಡುಗ್ಯಾರ ನಿಮ್ಮಂತ ಹುಡುಗ್ಯಾರ ಗಂಟು ಬೀಳ್ಬೇಕಾ?
ಹ್ಞೂ ಓ ಏನ್ರಿ ಜಗತ್ನಾಗ ಕೆಟ್ಟ ಸ್ಮಾರ್ಟ್ ಅಂದ್ರೆ ನಾವು ಒಬ್ಬ ಮೇಡಮ್.
ಏನು ಯವ್ವಾ,
ನೀವು ಪೆರಲವ್ಲು ಎಲ್ಲೆಲ್ಲಿ ಹಚ್ತೀರಿ?
ಎಲ್ಲೆಲ್ಲಿ ಹಚ್ತೀವಿ, ಮುಖಕ್ಕೆ ಹಚ್ತೀವು.
ಹಾಂ, ನಾವೆಲ್ಲ ಕಡೆ ಹಚ್ತೀವಿ. ಹಿಂಗಾಗಿ ಸೂರ್ಯ ಸಹಿತ ನಮ್ಮ ನೋಡ್ರಿ ಒಳಗೆ ಹೋಗ್ತಾನ ಪಟ್ನ.
ನೋಡಿದ್ರೆ ಹೋಗೇ ಬಿಡ್ತಾನೆ ಬಿಡವ.
ಅವನ ಕಿರಣ ನಮ್ಮ ಮೇಲೆ ಬಿದ್ದು ನಮ್ಮ ಕಿರಣ ಅವ್ನು ಹೊಡಿತು.
ಅಬ್ಬ
ಯಪ್ಪ ಏನು ಸುಡ್ತಾನೆ ಲೀ ಮಂಗ್ಯನ ಮಗ ಅಂತ ನಾನು.
ಗೊತ್ತೈತಿ.
ಹ್ಞೂ ಹೌದು, ಹೆಣ್ಣು ಏನು ನೀವು?
ಆ ನಾ ಏನದೀನಿ ಪಕ್ಕ, ನೀ ಏನು?
ಏ ಹಂಗಲ್ರಿ. ಆಯ್ತು ಮೇಡಮ್ ಅವ್ರು, ನೀವು ಅಲ್ಲಿ ಅಂದ್ರಲ್ಲ, ಇನ್ನೊಂದ್ಸಲ ನೀವು ನನ್ನ ಕೈಯ ಸಿಗ್ರಿ. ನಾನು ಈ ಊರು ಬಿಡ್ಬೇಕಂತ ಮಾಡಿದ್ದೆ, ನಿಮ್ಮನ್ನ ಯಾವಾಗ ನೋಡೀನಿ ನಿಮ್ಮನ್ನ ಮದುವೆ ಆಗ್ಬೇಕಂತ ಪ್ಲ್ಯಾನ್ ಮಾಡೇ ಬಿಟ್ಟಿನಿ.
ಹ್ಞೂ ಏನು ಮಾಡ್ಬೇಕು? ಏ ಅಲ್ಲಿ ಯಾಕೆ ಹೊಕ್ಕಿರಿ?
ಹಾಂ
ಊರು ಬಿಟ್ಟು ಊರಿಗೆ ಹೋಗಕ್ಕೆ ಹೋಗ್ಬೇಡ್ರಿ.
ಹ್ಞೂ
ಇಲ್ಲೇ ನಾಳೆ ಬಂದು ಬಿಡ್ರಿ ನಮ್ಮ ಮನೆಗೆ.
ಯಪ್ಪ, ಸೂಟಿಗೆ 3 ಜೋಕರ್ ತೊಗೊಂಬಂದ್ಲಲ್ಲ ಮರ ಆಕಿ. ಅಲ್ರಿ, ಸೀದಾ ನಿಮ್ಮ ಮನೆಗೆ ಬಂದ್ರೆ ನೀವು ಅಲ್ಲಿ ಅಂತಿರಲ್ಲ.
ಏ ವಾಲ್ ಅನ್ನಂಗಿಲ್ರಿ.
ಹ್ಞೂ ಅಂತೀರ? ಹ್ಞೂ
ಹ್ಞೂ ಅಂತೀನಿ, ಅಡ್ಜಸ್ಟ್ ಮಾಡ್ಕೊತೀನಿ.
ಹಂಗಾರೆ ನಮ್ದೇನು ಮಾತೇ ಇಲ್ರಿ ಹಂಗಾರೆ.
ಏ
ಹಂಗಾರೆ ನಾಳೆ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ ನಾನು.
ಹಾಂ
ಇನ್ನೊಂದ್ಸಲ ಏನ್ರ ನೀವು ಭೇಟಿ ಆದ್ರೆ ಮುಗ್ದ ಹೊತ್ತಾ ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬ್ಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ.
ಮುಗ್ದ ಹೋತ. ಹೌದಾ? ಅಯ್ಯ ಹಂಗ ಹೊಂಟ್ರಲ್ಲ ಇವರು. ಪಾಪ ನಮ್ಮ ಮಾವ ಬರ್ತಾನ ತಂಜಿಗೆಗೆ ಹೊಂಟ್ರದ್ ಕಾಣ್ತೈತಿ. ಹೋಗ್ಲಿ ಬಿಡ.